ಇಂದು ಮಂಡ್ಯ ಹಳೇನಗರ ಮೌಲಾನಾ ಆಜಾದ್ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ಹಾಗೂ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರಿರುವುದರ ಮೂಲಕ ಉದ್ಘಾಟಿಸಿದರು ಇದೇ ಸಂದರ್ಭದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಕ್ಕಳಿಗೆ ದಂತ ಚಿಕಿತ್ಸಾ ತಪಾಸಣಾ ಉಚಿತವಾಗಿ ಏರ್ಪಡಿಸಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿತ್ತು

ಕಲ್ಲ ಡ್ರೆಸ್ ಇರೋರು ಸಂತೋಷವಾದಂಥ ವಿಷಯ ಇವತ್ತು ಮಂಡ್ಯ ನಗರದ ಹಳೇ ನಗರದಲ್ಲಿ ಏನು ಸ್ವಾತಂತ್ರ್ಯ ಪೂರ್ವದಿಂದಲೂ ಇರ್ತಕ್ಕಂಥ ಈ ಶಾಲೆ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶಾಲೆ ಆ ಮಂಡ್ಯ ನಗರದಲ್ಲಿ ಇಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಇವತ್ತು ಈ ದೇಶವನ್ನು ಸಮಾಜವನ್ನು ಈಗ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಒಂದು ಶಾಲೆ ಇಂಥ ಶಾಲೆಯಲ್ಲಿ ಇವತ್ತು ಕಸ್ತೂರಿ ಶ್ರೀ ಕನ್ನಡ ವೇದಿಕೆ ರಾಜ್ಯ ಘಟಕ ಹಾಗೂ ನಮ್ಮ ಮೌಲಾನಾ ಆಜಾದ್ ಪ್ರೌಢಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೇ ನಗರ ಇವರ ಸಂಯುಕ್ತ ರಾಷ್ಟ್ರದಲ್ಲಿ ಇವತ್ತು ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಹಾಕು ಹಾಗೂ ಇನ್ನಿತರ ಜಾಗೃತಿ ಕಾರ್ಯಕ್ರಮವನ್ನು ಅಂದ್ಕೊಂಡಿರ್ತಕ್ಕಂಥದ್ದು ಭಾಳ ಸಂತೋಷವಾದಂಥ ವಿಷಯ ಈ ಕಾರ್ಯಕ್ರಮದಲ್ಲಿ ಭಾಳ ವಿಶೇಷವಾಗಿ ಮಕ್ಕಳನ್ನು ಭಾಳ ಲಘುಮುಖದಲ್ಲಿ ಆ ಮಕ್ಕಳಿಗೆ ನಿಮ್ಮ ಸೌಂದರ್ಯವನ್ನು ಹೆಚ್ಚು ಹೆಚ್ಚು ಮಾಡಬೇಕಾದ್ರೆ ನಿಮ್ಮ ಅಲ್ಲೇ ಭಾಳ ಮುಖ್ಯವಾದದ್ದು ಅಲ್ವಾ ಅಂತಹ ನಿಮ್ಮ ದಂತವನ್ನು ನಿಮ್ಮ ಸೌಂದರ್ಯವನ್ನು ಹೆಚ್ಚು ಮಾಡೋಕ್ಕೆ ಬಂದಿರತಕ್ಕಂತಹ ಮಂಡ್ಯ ನಗರದ ಹಿರಿಯ ವೈದ್ಯರು ಹಾಗೂ ಸಹನ ದಂತ ಚಿಕಿತ್ಸಾಲಯದ ಮುಖ್ಯಸ್ಥರಾದ ಡಾಕ್ಟರ್ ನಿಸರ್ಗ ಅರುಣಾನಂದರವರೇ ಹಾಗೆ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆ ಮುಖಾಂತರ ಇಡೀ ರಾಜ್ಯಾದ್ಯಂತ ಎಲ್ಲ ಮಹಾನ್ ನಾಯಕರ ಜಯಂತಿ ಆಗ್ಬೋದು ಜಾಗೃತಿ ಕಾರ್ಯಕ್ರಮ ಆಗ್ಬೋದು ಪರಿಸರ ದಿನಾಚರಣೆ ಆಗ್ಬೋದು ಈ ಥರ ಜನಸಾಮಾನ್ಯರಿಗೆ ಅರಿವನ್ನು ಮೂಡಿಸತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಮಾಡ್ತಾ ಇರ್ತಕ್ಕಂಥ ನಮ್ಮ ಪೋತೆಯರು ಮಹಾದೇವರವರೇ ಹಾಗೆ ವೇದಿಕೆಯಲ್ಲಿರ್ತಕ್ಕಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರಾದಂತ ಸನ್ಮಾನ್ಯ ಶ್ರೀ ಗೌರವಿತಾ ಗುರುಗಳಾದಂತಹ ಡಿ ಕೆ ನಾಗರಾಜುರವರೇ ಹಾಗೆ ಶ್ರೀಧರ್ ಅವರೇ ಹಾಗೆ ಬಹಳ ವಿಶೇಷವಾಗಿ ತಿಪ್ಪಣ್ಣ ಆರ್ ಅವರೇ ಕುಮಾರಿ ಸುಮಾರ್ ಅವರೇ ಹಾಗೆ ರವರೇ ಆಗಿಲ್ಲ ಅಂತ ಅನ್ಸುತ್ತೆ ಯಾಕಂದ್ರೆ ಸರ್ ಈಗ ಆಗ್ಲೇ ಹೇಳಿದ್ರು ಹೇಗ್ ನೋಡ್ಕೋಬೇಕು ನಿಮ್ ಹಲ್ಗಳನ್ನ ಅಂತ ಎಲ್ಲಾ ತರದ್ರಲ್ಲೂ ಹೇಳುವಂತದ್ ಹೆಲ್ತ್ ಇಸ್ ವೆಲ್ತ್ ಅಂತಾರೆ ಆರೋಗ್ಯವೇ ಭಾಗ್ಯ ಆರೋಗ್ಯ ಬರೀ ನಿಮಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಅಲ್ಲ ನಮಗೆ ದಂತ ಆರೋಗ್ಯನೂ ಮುಖ್ಯ ಅನ್ನೋದನ್ನ ಇತ್ತೀಚೆಗೆ ಗೊತ್ತಾಗ್ತಾ ಇದೆ ಯಾಕೆಂದರೆ ಎಲ್ಲರೂ ನಿಮ್ಮ ಊಟ ಆಗಿರ್ಬೋದು ತಿಂಡಿ ಇರ್ಬೋದು ಎಲ್ಲ ಅಗದು ಮಾಡಿ ತಿನ್ನಲೇಬೇಕು ಯಾವಾಗ ಮನುಷ್ಯನಲ್ಲಿ ಅವನಿಗೆ ಅಗ್ಗಿ ಅದಕ್ಕೆ ಸಾಧ್ಯತೆಗಳು ಕಡಿಮೆ ಆಗ್ತವೆ ಅವನಲ್ಲಿರೋ ಅಂಥ ಖಾಯಿಲೆಗಳು ಒಂದೊಂದಾಗಿ ಒಂದೊಂದಾಗಿ ಉತ್ಪತ್ತಿ ಆಗ್ತಾ ಹೋಗುತ್ತೆ ಗಂಡಪ್ಪ ಯಾಕೆ ಅಂತಂದರೆ ನಿಮ್ಗೆ ತಿನ್ನಂತದ್ದು ಅಥವಾ ನಿಮ್ಮ ಜೀರ್ಣಶಕ್ತಿನೇ ಇಲ್ಲ ಅಂದರೆ ಒಳಗಡೆ ಆಗುವಂಥ ಕೆಲಸಗಳೆಲ್ಲ ನಿಲ್ ಅಥವಾ ನಿಂತು ಹೋದಂಗೆ ಅನಿಸ್ಬಿಡುತ್ತೆ ಒಬ್ಬ ಮನುಷ್ಯನಿಗೆ ಒಂದು ನಲ್ವತ್ತೈದು ವರ್ಷದ ಆದ ನಂತರ ಹಲ್ಗಳೆಲ್ಲ ಕಳ್ಕೊಂಬಿಟ್ಟ ಅವ್ನು ತಿನ್ಬೇಕು ಅಂತಂದ್ರೆ ತುಂಬ ಕಷ್ಟಪಡ್ತಾನೆ ಯಾಕೆ ಅಂತಂದರೆ ಅಗ್ಗಿಯೋದಿಕ್ಕೆ ಅವ್ನು ಹಲಗಡೆ ಇಲ್ಲ ಸೊ ಬರೀ ನೋಡೋದಕ್ಕೆ ನಗೋದಿಕ್ಕೆ ಮಾತ್ರ ಅಲ್ಲ ನಿಮಗೆ ನಿಮ್ಮ ಆರೋಗ್ಯ ಕಾಪಾಡ್ಕೊಡೋ ಬೇಕಾಗಿರೋದೇ ನಿಮ್ಮ ಹಲ್ಗಳು ಹೆಚ್ಚಿಗೆ ಜನಗಳು ಹಲ್ಲಲ್ವಾ ಹಲ್ನೋವು ಅಲ್ವಾ ಹೋದ್ರೆ ಆಯಿತು ನಂಗೆ ನೋವು ಬಂದಿಲ್ವಲ್ಲ ಯಾಕೆ ಹೋಗ್ಬೇಕು ಡಾಕ್ಟರ್ ಹತ್ರ ನೋವು ಬರಲಿ ಆಮೇಲೆ ಹೋಗೋಣ ನೋವು ಬಂದಾಗ ಸಮಯನೂ ಜಾಸ್ತಿ ಕೊಡಬೇಕು ನೀವು ಡಾಕ್ಟ್ರ್ ಹತ್ರಕ್ಕೆ ಕೆಲಸನೂ ಜಾಸ್ತಿ ಇರುತ್ತೆ ದುಡ್ಡು ಖರ್ಚಾಗತ್ತೆ ಅದ್ರ ಬದಲು ಸಣ್ಣದ್ರಲ್ಲಿ ಇದ್ದಾಗಲೇ ನೀವು ಅದನ್ನ ಚಿಕಿತ್ಸೆಗೆ ಮಾಡಿಸ್ಕೊಂಡ್ರೆ ನಿಮಗೂ ಸಂತೋಷ ಆಗುತ್ತೆ ಬೇಗನೂ ಮುಗಿಯುತ್ತೆ ನೋವು ಇರಲ್ಲ ಸೊ ಆಟೋಮೆಟಿಕಲಿ ನಿಮ್ಮ ಆರೋಗ್ಯ ಏನೂ ಇರುತ್ತೋ ಅದು ನಿಮ್ಮ ದೇಹದಲ್ಲಿರುವಂಥ ಕಲ್ಗಳಿಂದ ಶುರುವಾಗುತ್ತೆ ಪ್ರತಿ ಒಂದು ಕೆಲಸಗಳು ನಿಮ್ ಬಾಯೊಳಗಿಂದಾನೇ ಶುರು ಆಗೋದ್ರಿಂದ ನಿಮ್ ಬಾಯ್ನ ಎಷ್ಟು ಸ್ವಚ್ಛವಾಗಿಡ್ತೀರಾ ನಿಮ್ಮ ಕಂಪ್ಲೀಟ್ ಹೆಲ್ತ್ ಅಥವಾ ನಿಮ್ಮ ಮಾನಸಿಕ ದೈಹಿಕ ಎಲ್ಲ ಆರೋಗ್ಯನೂ ಒಂದು ಗೂಡಿ ಒಟ್ಟಿಗೆ ಇದ್ದು ನಿಮ್ಗೆ ಎಲ್ಲಾ ತರದ ಹೆಲ್ಪ್ ಅಥವಾ ನಿಮ್ಗೆ ಚೆನ್ನಾಗಿ ನೋಡ್ಕೊಳ್ಳೋದಿದ್ರೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು ಅಷ್ಟೇನೆ ಮತ್ತೆ ಈಗ ಸರ್ ಹೇಳ್ದಂಗೆ ಎರಡು ಸತಿ ಬ್ರಷ್ ಮಾಡಲೇಬೇಕು ಕಂಪಲ್ಸರಿ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಿನ್ನುವಂಥದ್ದು ಅಂಟು ಅಥವಾ ಗಟ್ಟಿ ಪದಾರ್ಥಗಳನ್ನು ತುಂಬಾ ಕಡಿಮೆ ತಿಂತೀರಾ ಎಲ್ಲೋ ನಿಮ್ಗೆ ಗೋಬಿ ಮಂಚೂರಿಯನ್ ಕುರ್ಕುರೆ ಲೇಸ್ ಇವುಗಳಿಗೆ ಆಸಕ್ತಿ ಹೆಚ್ಚು ಹೊರತು ರಾಗಿ ಪದಾರ್ಥಗಳು ತಿನ್ನಲ್ಲ ಹಾಲು ತಗೊಳೋದಿಲ್ಲ ಗಟ್ಟಿಯಾಗಿರೋಂತದ್ದು ಏನಾದ್ರು ತಿನ್ಬೇಕು ಅಂದ್ರೆ ನನಗೆ ಹೊಲ್ ನೋವು ನಂಗೆ ಬೇಡ ನಂಗೆ ಏನಾದ್ರು ಮೆತ್ತಗಿರೋದು ಮಾಡ್ಕೊಡಿ ಯಾಕೆ ನಿಮ್ಮಲ್ಲ ಶಕ್ತಿ ಇಲ್ಲ ತಿಂದಿರೋ ಆಹಾರನ ಜೀರ್ಣ ಮಾಡ್ಕೊಳ್ಳೋಷ್ಟು ಶಕ್ತಿ ಮೊದ್ಲೇ ಇಲ್ಲ ಇರೋಂಥ ಪದಾರ್ಥದಲ್ಲೂ ಏನೇನೋ ಕಳ್ಬರ್ಕೆ ಇರುತ್ತೆ ಅದನ್ನು ತುಂಬ್ಕೊಂಡು ತುಂಬಕೊಂಡು ನಿಮ್ದೇನ ಏನಾಗ್ತಾ ಇದೆ ಗೋಡೌನ್ ಆದಾಗ ಹಾಕ್ತಾ ಇದೆ ಸೊ ಅದನ್ನ ಆದಷ್ಟು ಮಾಡ್ಕೋಬೇಡಿ ಬರೀ ದಂತ ಅಥವಾ ಮತ್ತೊಂದು ಅಂತಲ್ಲ ಪ್ರತಿಯೊಂದು ವಿಷಯದಲ್ಲೂ ನೀವು ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೋಬೇಕು ಯಾಕೆಂದ್ರೆ ನೀವೇ ಮುಂದಿನ ಪೀಳಿಗೆ ನೀವು ಮುಂದಕ್ಕೆ ಜನರೇಷನ್ ಅನ್ನು ಕ್ಯಾರಿ ಆನ್ ಮಾಡಬೇಕು ನೀವೆಷ್ಟು ಚೆನ್ನಾಗಿರ್ತೀರೋ ಹಂಗೆ ಮುಂದಕ್ಕೆ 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 ಒಳ್ಳೇದಾಗ್ತಾ ಹೋಗುತ್ತೆ ಹೊತ್ತು ಕೆಟ್ಟದಂತರೂ ಆಗೋದಕ್ಕೆ ಬಿಡ್ಬಾರ್ದು ಅಷ್ಟು ಹೇಳ್ಬಿಟ್ಟು ಇಲ್ಲಿ ಕೂತಿರೋರೆಲ್ಲಾರು ನಂಗೆ ಸಮಯ ಕೊಟ್ಟದಕ್ಕೆ ತುಂಬಾ ಇವತ್ತು ಉಚಿತವಾದಂತಹ ದಂತ ಶಿಬಿರ ಅಲ್ವಾ ಏನ್ ಶಿಬಿರ ಯಾವ ಶಿಬಿರ ದಂತ ಶಿಬಿರ ಏನ್ ಮಾಡ್ತಾರೆ ನಿಮಗೆ ದಂತ ಕೊಡ್ತಾರಾ ಎಷ್ಟೆಷ್ಟು ಕೊಡ್ತಾರ ದಂತ ದಂತ ಕೊಡೋದಿಲ್ಲ ಇರುವಂತ ನಿಮ್ಮ ಎಲ್ಲ ದಂತಗಳನ್ನ ಹೇಗೆ ಶುಚಿಯಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮೇಡಮ್ ಅರಿವನ್ನ ಮೂಡಿಸ್ತಾರೆ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಬಹುದು ಯಾವುದೇ ಒಬ್ಬ ಮನುಷ್ಯನ ಒಂದು ಸೌಂದರ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆ ದಂತ ಇದ್ದಾಗ ಮಾತ್ರ ಒಳ್ಳೆಯ ಆ ದಂತ ಇದ್ದಾಗ ಮಾತ್ರ ಸಾಧ್ಯ ಅಲ್ವಾ ಬಾಯಿ ಮುಚ್ಕೊಂಡು ನೀವು ಎಷ್ಟೇ ಸ್ಮೈಲ್ ಮಾಡಿ ನಿಮ್ಮ ಸೌಂದರ್ಯವನ್ನ ಅದು ಹೆಚ್ಚು ಮಾಡುತ್ತಾ ಹೆಚ್ಚು ಮಾಡುತ್ತಾ ಇಲ್ಲ ಆದ್ರೆ ಸ್ಮೈಲ್ ಮಾಡ್ಬೇಕಾದ್ರೆ ನಗ್ಬೇಕಾದ್ರೆ ಅಲ್ಲಿ ನನ್ನ ಮಾಡು ಅಲ್ಲಿ ಬಿಡ್ತಾ ಇದಾರೆ ಎಷ್ಟು ಜನ ಕಾಣ್ತಾರೆ ಅಲ್ವಾ ಯಾಕೆ ಇದು ಹೇಳ್ತೀನಿ ಮಾತನ್ನ ಅಂತ ಹೇಳಿದ್ರೆ ನಾವು ಯಾವುದೇ ಸಿನಿಮಾ ರಂಗದಲ್ಲಿ ಆಗ್ಬೋದು ನಾನು ಚಲನಚಿತ್ರಗಳಾಗ್ಬೋದು ಕಿರುತೆರೆ ಧಾರಾವಾಹಿಗಳಲ್ಲಿ ಕನ್ನಡ ತಮಿಳು ಕೆಲವು ಸಿನಿಮಾಗಳು ಮಾಡುವಂತ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಉಜ್ರಮುಣಿ ತರ ಯಾವ್ದಾದ್ರು ಆಕ್ಟಿಂಗ್ ಮಾಡೋ ಸಂದರ್ಭದಲ್ಲಿ ಅವರು ಅಲ್ ಬಿಡಿ ಸರ್ ಅಲ್ಲಿ ಬಿಡಿ ಸರ್ ಅಂತಾರೆ ಅವ್ರು ಯಾಕೆ ಅಲ್ಲಿ ಬಿಡ್ತಾರೆ ಅಲ್ ಬಿಡಿ ಅಂತ ಹೇಳ್ತಿದ್ರು ಅಂತ ಈಗ ನನಗೆ ಅರ್ಥ ಆಗ್ತಾ ಇದೆ ಯಾಕೆ ಅಂದ್ರೆ ಯಾವುದೇ ಒಂದು ಸೌಂದರ್ಯ ಆಗ್ಬಹುದು ಒಂದು ಕ್ರೂರ ಪಾತ್ರ ಆಗ್ಬಹುದು ಅದನ್ನ ಬಹಳ ಅದಕ್ಕೆ ಒಳ್ಳೆ ಒಂದು ಪ್ರೇರಣೆ ಬರಬೇಕಾದ್ರೆ ಆ ದಂತ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ ಅಂತಕ್ಕಂಥದ್ದು ಅಲ್ವಾ ಮಕ್ಕಳೇ ಹಾಗಾಗಿ ದಂತ ಮನುಷ್ಯನ ಎಲ್ಲಾ ಅಂಗಾಂಗಗಳಲ್ಲಿ ಏನು ಮಾನಸಿಕ ಆರೋಗ್ಯ ಆಗ್ಬೋದು ದೈಹಿಕ ಆರೋಗ್ಯ ಆಗ್ಬೋದು ಎಲ್ಲಾದ್ರ ಮೇಲೆ ಸೌಂದರ್ಯದ ಜೊತೆಗೆ ಮನುಷ್ಯನ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನ ದಂತ ಕೊಡುತ್ತೆ ಅಲ್ವಾ ಆ ದಂತಕ್ಕೆ ನಾವೇನ್ ಮಾಡಬೇಕು ಏನ್ ಮಾಡಬೇಕು ಪ್ರತಿ ದಿವಸ ಎರಡು ಬಾರಿ ಮಾಡ್ಬೇಕು ಹ ನೀ ಎಷ್ಟು ಬಾರಿ ಮಾಡ್ತೀಯಪ್ಪ ಮಾಡ ತಿ ತಿನ್ನು ತಿನ್ ಬಾರ್ ದ ಮೇಡಮ್ ಹೇಳ್ತಾರೆ ಈಗ ಹ ದೋ ಬಾರ್ ತಿನ್ ಬಾರ್ ಅಂತ ನೀವು ದಿನದ ಮೂರ್ ಸಲ ಆ ಬಾಯಿನ ಯಾವ್ದೇ ಆಹಾರ ತಿಂದ ಆ ನಂತರ ಬಾಯಿನ ನೀರ್ನಲ್ಲಿ ಚೆನ್ನಾಗಿ ಮುಕ್ಳಿಸುವಂತ ಕೆಲಸ ಮಾಡ್ಬೇಕು ಬಾಯಿನ ಮುಕ್ಳುಸುವಂತ ಕೆಲಸ ಮಾಡ್ಬೇಕು ಹಾಗೆ ಬ್ರಷ್ನಲ್ಲಿ ನಲ್ಲಿ ಎರಡು ಬಾರಿ ಅವ್ರು ಹೇಳ್ತಾರೆ ಮೇಡಮ್ ಯಾವ ಆ್ಯಂಗಲ್ ಉಜ್ಬೇಕು ಅಂತ ಮನ್ಸಕ್ ಬಂದಂಗೆ ಎಣ ಬಲ ಆ ಉಜ್ಬಾರ್ದು ಆ ಅದಕ್ಕೆಲ್ಲ ಆ ದಂತಗಳು ಮತ್ತೆ ಈ ಒಸಡುಗಳೆಲ್ಲ ಹಾಳಾಗ್ತದೆ ಅದಕ್ಕೆ ಯಾವ ರೀತಿ ಯಾವ ಆಂಗಲ್ ಅಲ್ಲಿ ಉಜ್ಜಬೇಕು ಅಂತಕ್ಕಂಥದ್ದು ಮೇಡಮ್ ಹೇಳ್ತಾರೆ ಬಹಳ ವಿಶೇಷವಾಗಿ ಹಂಗೆ ಅವರು ತಜ್ಞರು ಹಂಗಾಗಿ ಅಂತ ವಿಷಯಗಳನ್ನ ನೀವು ಚೆನ್ನಾಗಿ ತಿಳ್ಕೊಬೇಕಾಗತ್ತೆ ಅಲ್ವಾ ಆಮೇಲೆ ಪ್ರತಿನಿತ್ಯ ಹೆಚ್ಚು ಹೆಚ್ಚು ಚಾಕ್ಲೇಟು ಮತ್ತೆ ಸಿಹಿ ತಿನ್ನುವಂಥದ್ದು ಕಮ್ಮಿ ಮಾಡಬೇಕು ಅಲ್ವಾ ಯಾ ಈ ಬೆಳ ಇವತ್ತು ಬೆಳಗೆ ಯಾರ್ಯಾರು ಸಿಹಿ ಚಾಕ್ಲೇಟ್ ತಿನ್ಕೊಂಡು ಬಂದಿದಿರಿ ಎಲ್ಲ ಕಾಯತೆ ಚಾಕ್ಲೇಟ್ ತಿಂದವರೆಲ್ಲ ಹ್ಯಾಂಡ್ ರೈಸ್ ಮಾಡಿ ಅವರು ಚಾಕ್ಲೇಟ್ ಕೊಡ್ತಾರೆ ಹ್ಯಾಂಡ್ ರೈಸ್ ಮಾಡಿ ಯಾರು ಚಾಕ್ಲೇಟ್ ತಿಂದ್ರಪ್ಪ ಇಬ್ರ ಬಹಳ ಸಂಖ್ಯೆ ಕಡಿಮೆ ಇದೆ ಅದಕ್ಕೆ ನೀವು ಇಷ್ಟೆಲ್ಲ ಸೌಂದರ್ಯವ ಕಾಣ್ತಾ ಇದಿರಿ ನೀವೆಲ್ಲ ಒಂದ್ಸಲ ಒಂದ ಸಲ ಅಲುಗುಡಿ ಅಂತ ನೋಡಿ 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 ಎಲ್ಲ ಅಂತ ಚೆನ್ನಾಗಿದೆ ಮೇಡಮ್ ನಿಮಗೆ ಕೆಲಸ ಕಡಿಮೆ ಮೇಡಮ್ಗೆ ಕೆಲಸ ಕಡಿಮೆ ಅವ್ರಿಗೆಲ್ಲ ಹಂಗಾಗಿ ಮಕ್ಕಳು ಚಿಕ್ಕ ವಯಸ್ಸಿಂದಲೇ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನ ಮಾಡಬೇಕು ಅಲ್ವಾ ಬರೀ ದಂತವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಸಾಕಾಗೋದಿಲ್ಲ ನೀವು ಮಾನಸಿಕ ದೈಹಿಕ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಉತ್ತಮವಾದ ಆರೋಗ್ಯವನ್ನು ಇಟ್ಕೋಬೇಕಾಗ್ತದೆ ಮಕ್ಕಳು ಪುಸ್ತಕದಲ್ಲಿರ್ತಕ್ಕಂಥ ಇರ್ತಕ್ಕಂಥ ವಿಷಯವನ್ನ ಚೆನ್ನಾಗಿ ಓದುವ ಮುಖಾಂತರ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಮಾಡ್ಕೋಬೇಕಾಗ್ತದಲ್ವಾ ಇಲ್ಲ ಪುಸ್ತಕದಲ್ಲಿ ಇರೋದಂತ ಅಲ್ಲೇ ಬಿಟ್ಬಿಟ್ರೆ ನೀವು ಜೀವನದಲ್ಲಿ ಏನೋ ಸಾಧನೆ ಮಾಡೋಕೆ ಕಷ್ಟ ಆಗುತ್ತೆ ಅಲ್ವಾ ಹಂಗಾಗಿ ತಾವು ಚಿಕ್ಕ ವಯಸ್ಸಿಂದಲೇ ಹೆಚ್ಚು ಹೆಚ್ಚು ಪಟ್ಟಣವನ್ನು ಮಾಡುದು ದಿನದ ಇಪ್ಪತ್ನಾಲ್ಕು ಗಂಟೆಲಿ ಎಂಟು ಗಂಟೆಗಳ ಕಾಲ ಶಾಲೆಗೆ ಬರ್ತೀರಿ ಅಲ್ವಾ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡ್ತೀರಿ ಎಂಟು ಗಂಟೆಗಳ ಕಾಲ ಲವಲವಿಕೆಯಾಗಿ ನೀವು ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀರಿ ಅಲ್ವಾ ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಅಲ್ವಾ ದಿನದ ಇಪ್ಪತ್ನಾಲ್ಕು ಗಂಟೆ ಪ್ರತಿನಿತ್ಯ ತಾವು ಆರೋಗ್ಯಕರವಾದಂತಹ ಶುದ್ಧವಾದಂತಹ ಒಂದು ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಕ್ಕಳು ಮಾಡಬೇಕಾಗ್ತದೆ ಆ ನಿಟ್ಟಿನಲ್ಲಿ ತಾವೆಲ್ಲ ಉತ್ತಮವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಈ ನಮ್ಮ ವುಮೆನ್ಸ್ ಡೆಂಟಲ್ ಕೌನ್ಸಿಲ್ ಮಂಡ್ಯ ಬ್ರಾಂಚ್ ಅವರು ನಮ್ಮ ಚೇರ್ಮನ್ ಅವರಾಗಿರ್ಬೋದು ಕೋ ಚೇರ್ಮನ್ ಆಗಿರ್ಬೋದು ಇವರೆಲ್ಲ ನಮ್ಮ ನಿಸರ್ಗ ಅರುಣಾನಂದ್ ಅವರ ಸಹಯೋಗದೊಂದಿಗೆ ಭಾಳ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಹದಿನೆಂಟು ಲಕ್ಷ ಜನರಲ್ಲಿ ಪ್ರತಿಯೊಬ್ಬರೂ ಸಹ ಒಂದು ಹಲ್ಲಿನ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಒಂದು ಸರ್ಕಾರಿ ಕಾರ್ಯಕ್ರಮ ಆಗ್ಬೋದು ಅಥವಾ ಖಾಸಗಿ ಶಾಲೆಗಳಲ್ಲಾಗ್ಬೋದು ಭಾಳ ವಿಶೇಷವಾಗಿ ಮಾಡ್ತಾ ಇದೆ ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಹಂತ ಹಂತವಾಗಿ ಮೇಡಮು ಇಂಡಿವಿಜುವಲ್ ಆಗಿ ಎಲ್ಲಾರಿಗು ಹಲ್ಲನ್ನು ಚೆಕಪ್ ಮಾಡ್ತಾರೆ ತಾವೆಲ್ಲ ಅವ್ರು ಹೇಳಿದ ರೀತಿಯಲ್ಲಿ ನೀವು ಶುದ್ಧವಾದ ಹಲ್ಲನ್ನು ಬಾಯಿನ ಮುಕ್ಕಳಿಸುವಂಥದ್ದು ಬಾಯಿನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು ಕೆಲಸವನ್ನು ಮಾಡಿ ನಿಮಗೆಲ್ಲ ಹೆಚ್ಚಿನ ಹಾಯಿಸುವ ಆರೋಗ್ಯವನ್ನು ಕೊಡಲಿ ತಾವೆಲ್ಲ ಏನೇ ಆಗು ಮೊದಲು ಮಾನವನಾಗು ಅಂತೇಳಿ ಆ ಮೊದಲು ನೀವೇನಾಗಬೇಕು ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಧರ್ಮದ ಮೂಲ ಯಾವುದು ದಯೆ ಅಂತಕ್ಕಂಥದ್ದು ಕೈಂಡ್ನೆಸ್ ಅಂತಕ್ಕಂಥದ್ದು ಅಲ್ವಾ ನಾವು ಯಾವುದೇ ಜಾತಿ ಧರ್ಮ ಯಾವುದೇ ಆಗಿರಲಿ ಬಡವ ಶ್ರೀಮಂತ ಯಾರೇ ಆಗಿದ್ರು ನಾವೆಲ್ಲ ದಯ ಕೈಂಡ್ನೆಸ್ ಅಂತಕ್ಕಂಥದ್ದನ್ನ ಇಟ್ಕೊಂಡು ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡಬೇಕಾಗ್ತದೆ ಹಂಗಾಗಿ ಒಂದು ದೇಶದ ಚಿತ್ತ ಯುವ ಜನರತ್ತ ಅಂತಕ್ಕಂಥದ್ದಲ್ವ ನಿಮ್ಮ ಚಿತ್ತ ದೇಶದ ಹೋಗ್ಬೇಕಪ್ಪ ಅಂತ ಹೇಳಿ ಯುವಜನರು ಮುಂದಿನ ಈ ದೇಶವನ್ನು ನೀವೆಲ್ಲ ಕಾಪಾಡುವಂಥವ್ರು ಅಲ್ವಾ ಹಂಗಾಗಿ ಸಮಾಜ ಕಟ್ಟುವಂಥ ಕೆಲಸವನ್ನು ತಾವು ವೈಯಕ್ತಿಕ ಜೀವನ ಎಲ್ಲ ಮಾಡ್ತಾರೆ ಹಂಗಾಗಿ ಸಮಾಜ ಕಟ್ಟುವಂಥ ಕೆಲಸವನ್ನು ತಾವೆಲ್ಲ ಮಾಡಿ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ ಭಗವಂತ ನಿಮ್ಗೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ನಮ್ಮೆಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ